ಒಂದು ಕಡೆಯಲ್ಲಿ ಡಿಸಿಎಂ dk shivakumar ಸಿಎಂ ಆಗಬೇಕು ಅಂತ ಸಾಕಷ್ಟು ಅಭಿಮಾನಿಗಳು ಪೂಜೆಯನ್ನ ಮಾಡ್ತಾ ಇದ್ದಾರೆ, ವ್ರತಗಳನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಯಾವಾಗ ಆಗ್ತಾರೆ ಅನ್ನುವಂತಹ ಪ್ರಶ್ನೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಪದವಿಯನ್ನ ಬಿಟ್ಕೊಡ್ತಾರೆ, ಹಾಗೆ dk shivakumar ಸಿಎಂ ಪಟ್ಟವನ್ನ ಅಲಂಕರಿಸ್ತಾರೆ ಅಂತ ಹೇಳಿದ್ದಾರೆ. ಎರಡು ತಿಂಗಳಲ್ಲಿ ಸಿಎಂ ಸ್ಥಾನವನ್ನ ಸಿದ್ದರಾಮಯ್ಯ ತ್ಯಜಿಸ್ತಾರೆ. ಹುಲಿಗಮ್ಮ ದೇವಿ ಆರಾಧಕಿ ಬೈಲಮ್ಮ ರಾಜಕೀಯ ಭವಿಷ್ಯವನ್ನ ನುಡಿದಿದ್ದಾರೆ. dk shivakumar ಸಿಎಂ ಆಗ್ತಾರೆ ಅಂತ ಭವಿಷ್ಯ ನುಡಿದಿದ್ದಾರೆ ಬೈಲಮ್ಮ.
ನನ್ನ ಮಗನ ನೀವೇನು ಚಿಂತೆ ಮಾಡ್ರಿ ಅಂದ್ರೆ ಕೈ ಬಿಚ್ಚಿಲ್ಲ.
ಬಾಳಣ್ಣನವರ ಗದಗದ ಹುಲಿಗೆಮ್ಮ ದೇವಸ್ಥಾನದ ಆರಾಧಕಿ ಬೈಲಮ್ಮ ಇಪ್ಪತ್ತು ವರ್ಷದಿಂದ ದೇವಿ ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಿಂಗ ಅನ್ಬೇಕ, ಶಿವಕುಮಾರ್ನ ಬರ್ತಾರ ಚಕ್ ಚಕ್
ಈ ಹಿಂದೆಯೂ ಕೂಡ ಸುಮಲತಾ ಮಂಡ್ಯ ಸಂಸದೆ ಆಗ್ತಾರೆ ಅನ್ನುವಂತ ಒಂದು ಭವಿಷ್ಯವನ್ನ ನುಡಿದಿದ್ರು.
ಅವರ ಬರ್ತಾರ, ಶಿವಕುಮಾರ್ನ ಬರ್ತಾನ ಅಂತ ಚಕ್ ಮಾಡ್ತಾರ.
ರಾಜಕೀಯ ಭವಿಷ್ಯ ಅದು ನಿಜ ಆಗಿತ್ತು. ಆ ನಂತರದಲ್ಲಿ ಈಗ ಡಿಸಿಎಂ ಆಗ್ತಾರೆ, ಎರಡು ತಿಂಗಳಲ್ಲಿ ಡಿಸಿಎಂ ಸಿಎಂ ಆಗ್ತಾರೆ ಅನ್ನುವಂತ ಭವಿಷ್ಯ ನುಡಿದಿದ್ದಾರೆ.
ಅವರ ಬರ್ತಾರ. ಶಿವಕುಮಾರ್ ಬರ್ತಾನ ನನ್ನ ಮಕ್ಕಳ ಚಿಂತೆ ಮಾಡ್ಬೇಡ್ರಿ ಅಂದ್ರ ಚಕ್ಕ ಬರ್ತಾರ. ಹೌದಾ?
ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಬಹಳಷ್ಟಿದೆ. ಅದರಲ್ಲೂ ಇವಾಗ ಸಿಎಂ ಕುರ್ಚಿಗಾಗಿ cm siddaramaiah ಮತ್ತು dk shivakumar ಅವರ ನಡುವೆ ಸಾಕಷ್ಟು ಪೈಪೋಟಿ ನಡೆದಿದೆ. ಇದು ಇಡೀ ರಾಜ್ಯದ ಜನರ ಕುತೂಹಲಕ್ಕೆ ಕಾರಣವಾಗಿದೆ. ಉತ್ತರ ಕರ್ನಾಟಕದಲ್ಲಿ ಹುಲಗಮ್ಮ ದೇವಿಯ ಆರಾಧಕರಾದಂತ ಬೈಲಮ್ಮ ದೇವಿಯರೇನಿದ್ದಾರೆ, ಆರಾಧಕರಿದ್ದಾರೆ, ಇವರು ಇವಾಗ ಭವಿಷ್ಯ ಕೂಡ ನುಡಿದಿದ್ದಾರೆ. ಏನು ಈ ಬಾರಿ dk shivakumar ಅವರು ಸಿಎಂ ಆಗ್ತಾರಂತ ಹೇಳಿ ಏನು ಇಲ್ಲಿ ನಾವು ನೋಡ್ತಾ ಇರ್ಬೋದು. ಏನು ದೇವಿಯ ಇದೇನಿದೆ ಇದನ್ನು ಎತ್ತುವ ಮೂಲಕ, ಅಂದ್ರೆ ಆರಾಧನೆ ಮಾಡಿ ಎತ್ತುವ ಮೂಲಕ ಇವಾಗ dk shivakumar ಅವರು ಮುಂದಿನ ಸಿಎಂ ಆಗ್ತಾರಂತ ಹೇಳ್ತಾ ಇದ್ದಾರೆ. ಅಮ್ಮಾರನ್ನ ಕೇಳೋಣ. ಅಮರ್, ಈಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ ಸಿಎಂ ಯಾರಾಗ್ಬೇಕಂತೇಳಿ. ಈಗ ಯಾರು ಸಿಎಂ ಆಗ್ತಾರೆ?
ಶಿವಕುಮಾರ್ ಆಗ್ತಾನೆ. ಶಿವಕುಮಾರ್ನ ಬಿಟ್ಟು ಯಾರು ಆಗುದಿಲ್ಲ. ಅವ್ರು ಬೇಕಾದ್ರೆ ಬೇಕಾದ ಮಿನಿ ಹರಿದ್ರು ಸಾಧ್ಯ ಆಗುದಿಲ್ಲ. ಶಿವಕುಮಾರ್ನ ಆರಿಸಿ ಬರ್ತಾನೆ. ಅವನ ರಾಜಕೀಯ ಹೌದು. ಈಗ
ಅಂದ್ರೆ ಇವಾಗ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾರೆ, ಬಿಟ್ಟು ಕೊಡ್ತಾರೆ ಹೇಗೆ?
ಬಿಟ್ಟು ಕೊಡ್ತಾರೆ ಅವರು ಇಬ್ರು. ಸಿದ್ದರಾಮಯ್ಯ ಶಿವಕುಮಾರ ಅಣ್ಣ ತಮ್ಮ ನಡ್ಕೊಂಡಾರ. ಈಗಾದ್ರೂ ಅಣ್ಣ ತಮ್ಮ ಹಾಗೆ ಬಿಟ್ಟು ಕೊಡ್ತಾರ. ಅವ್ರೇನು ಅವ್ರ ಮೇಲೆ ತಪ್ಪಿಲ್ಲ. ಅವ್ರ ನಾ ನಾವಿಬ್ರು ನಡ್ಕೊಂಡಿವಿ. ಈಗ ಶಿವಕುಮಾರ್ಲಿಂದನ ನನಗೆ ಈ ಕುರ್ಚಿ ಸಿಕ್ಕೈತಿ. ಈಗ ಎರಡೂವರೆ ವರ್ಷ ನಾ ಮಾಡಿ, ಇನ್ ಎರಡೂವರೆ ವರ್ಷ ಅವ ಮಾಡ್ಲಿ ಅಂತ ಅವನ ಆತಮದಾಗ ಐತಿ. ನೀವೇನು ಹೆದರ್ಬೇಡ್ರಿ, ಆಕೈತಿ.
ಈಗ ದೇವಿ ಏನ್ ಹೇಳಿದ್ಲಮ್ಮ ನಿಮ್ಗೆ? ಯಾವ ರೀತಿ ಚಕ್ ಅಂತ ಎದ್ಲು ಅಥವಾ ಕುತ್ಕೊಂಡ್ಲು, ಏನ್ ಹೇಳಿದ್ಲು?
ಈಕಿ ದೇವಿ ಏನ್ ಹೇಳಿದ್ರ ಅನ್ನಕ್ಕೇನು ಶಿವಕುಮಾರ್ ಆರ್ಸಿ ಬರ್ತಾನ, ಅವನ ರಾಜಕೀಯ ಆಳ್ತಾನ ಅಂತ ಹೇಳ್ಯಾರ.
ಕೇಳಿದ್ರೆ ಅವಾಗ ಏನಂತು?
ಹ್ಮ್
ಎದ್ದು
ಏ ಎತ್ತಿದ ಆಕಿ.
ಎತ್ತಿದ್ಲು.
ಹ್ಮ್ ಗಟ್ಟಾಗ ಗದ್ದಿಗಿನೂ ಹಾಕಿದ್ರು, ಗಟ್ಟಿಯಾಗ ಬರ್ತಂತ. ಆಮೇಲೆ ಇಲ್ಲ ಅಲ್ಲ ಶಿವಕುಮಾರನ ರಾಜಕೀಯ ಆಳ್ತಾನಂತೆ ಎತ್ತಿನ ಎತ್ತ. ಹ್ಮ್
ಅಂದ್ರೆ dk shivakumar ಅವರ ಮುಂದಿನ ಸಿಎಂ ಆಗ್ತಾರೆ.
ಹ್ಮ್ ಮುಂದೆ ಈಗ ಇಲ್ ತಿಂಗಳ ಇಲ್ ತಿಂಗಳ ದೀಡ್ ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಅದ್ರ ಒಳವರ್ಗ ಅವರು ರಾಜಕೀಯ ನಿಂದಿರ್ತಾರೆ, ಆಳ್ತಾರ.
ಈಗ ಸಿದ್ದರಾಮಯ್ಯನವರು ಒಂದ್ ಕಡೆ ಹೇಳ್ತಾರೆ ಐದು ವರ್ಷ ನಾನು ಸಿಎಂ ಆಗಿರ್ತೀನಿ ಅಂತ ಹೇಳಿ.
ಇಲ್ಲ ಇಲ್ಲ, ಅವ ಸಿದ್ದರಾಮಯ್ಯ ಬಿಟ್ಟು ಕೊಡ್ತಾನೆ, ಹಾಗೇನಿಲ್ಲವ. ಹ್ಮ್ ನಾವ್ ಅಣ್ಣ ತಮ್ಮಾಗಿ ನಡ್ಕೊಂಡಿವಿ, ಇಲ್ಲಾಂದ್ರೆ ನಾವ್ ಅಣ್ಣ ತಮ್ಮಾಗ ಇರ್ತೀವಿ. ಈಗ ಎರಡೂವರೆ ವರ್ಷ ನಾ ಮಾಡೀನಿ, ಇನ್ ಎರಡು ವರ್ಷ ಅವ್ರು ಮಾಡ್ಲಿ. ನಾವು ರಾಜಕೀಯ ಒಳಗೆ ಏನೈತಿ, ನೀ ಇಷ್ಟಿನಂತ ನಂದಿತ್ತು ಆಳಿನಿ, ಇಲ್ಲಿ ಮೇಲೆ ಅವಂದೈತಿ ಅವ ಆಳ ಅಂತ ಬಿಟ್ಟು ಕೊಡ್ತಾಳ.
ಈಗ ದೇವಿನೂ ಅದೇ ರೀತಿ ಹೇಳಿದ್ರು.
ದೇವಿನ ಆಧಾರಿತೀನಿ. ಮತ್ತೆ ಆಕೆ ಹೇಳ್ದ ನಿಮಗೆ ನುಡಿತೀನಿ ನಾನು. ಏನಪ್ಪ, ನಾ ನಾನು ನಾನು ನುಡಿಯಕ್ ದಾರಿಲ್ಲ. ಆಕೆ ಯಾವಾಗ ಆಕೆ ಯಾವ ನುಡಿ ಕೊಡ್ತಾ ನುಡಿ ಕೊಡ್ಬೇಕು ನಾನು.
ಅಮ್ಮ, ಈಗ ನಿಮ್ಮ ಭವಿಷ್ಯ ಯಾವ್ಯಾವ ನಿಜ ಆಗಿದಾವ? ಇಷ್ಟೆಲ್ಲ ಯಾರ್ಯಾರಿಗೆ ನೀವು ಭವಿಷ್ಯ ಹೇಳಿದ್ರಿ?
ಸುಮಾಲ ತಂದು ಮತ್ತೆ ಆರ್ಸಿ ಬರ್ತಾಳ, ಇದಕ್ ನಿಂತಿದ್ದಲ್ಲ ಹೋಟಿಗೆ.
ಏನಂತ ಹೇಳಿದ್ರಿ?
ಆವಾಗನ ಇವ ಕುಮಾರಿ ಕುಮಾರಸ್ವಾಮಿ ಇವನು ಇದ್ರ ಬದ್ರ ನಿಂತಿದ್ದಿಲ್ಲ. ಆವಾಗ ನಿಮ್ಮಂತಾರ ಬಂದು ಕೇಳಿದ್ರು ಹೀಗೀಗ ಅಂತೇಳಿ. ಇಲ್ಲ ಆಕೆ ನಮ್ಮ ಈಕೆ ಸುಮಲತನ ಬರ್ತಾಳ, ನೀವೇನ್ ಚಿಂತೆ ಮಾಡಬೇಡ್ರಿ, ಹೆದರ್ಬೇಡ್ರಿ, ಆಕೆ ಬರ್ತಾಳ ಅಂತ ಹೇಳಿದ್ರು. ಮತ್ತೆ ಆಕೆ ಬಂದು ಏನು ಅವರು ರೊಕ್ಕ ಕೊಟ್ಟು ಕಳ್ಸಿದ್ರು.
ಅವ್ರೇನು ಬಂದ್ ಭೇಟಿಯಾಗಿ ಹೋದ್ರ ನಿಮಗ?
ನಾವು ಅವ್ರ ದೊಡ್ಡನ್ನ ಅದಲ್ಲ, ದೊಡ್ಡನ್ನ ಸೊಸಿ ಇಲ್ಲಿ ಆಕೆ ಬ್ಯಾಳೆ ಶೆಟ್ರ ಮಗಳು, ಅವ್ರ ಕೈಯಾಗ ಮತ್ತೆ ಒಂದ್ ಹತ್ತು ಸಾವಿರ ರೂಪಾಯಿ ನನ್ನ ಮಗಳು ಮೊಮ್ಮಗಳ ಲಗ್ನ ಬಂದಿತ್ತು, ಹತ್ತು ಸಾವಿರ ರೂಪಾಯಿ ಅಮ್ಮ ಕೊಟ್ಟು ಬರ್ರಿ ಅಂತೇಳಿ ಕೊಟ್ಟು ಕಳ್ಸಿದ್ದು. ಮತ್ತೆ
ಈಗ ಹಿಂದ್ ಹೇಳಿದ್ವೆಲ್ಲ ಭವಿಷ್ಯ ನಿಜ ಆಗ್ಯಾವ, ಇದು ಭವಿಷ್ಯ ನಿಜ ಆಗತ್ತಂತಾರೆ.
ಇದು ನಿಜಲ್ಲ ಆಗತ್ತ. ನಾವು ಸುಳ್ಳು ತಗಲು ಮಾತಾಡುವ ಆಕೆಲ್ಲ ಆಕಿ ದೇವಿ ಇಲ್ಲ ಆದ್ರ ಆಗತ್ತಂತ, ಆ ಲೆಕ್ಕ ಆಗುದಿಲ್ಲ ಅಂತ. ಅದ ಮುಖ್ಯ ನೋಡು.
ಈ ಒಟ್ಟಾರೆ ಹೇಳ್ಬೇಕಂತಂದ್ರೆ ಏನು ಇವಾಗ ಸಿಎಂ ಕುರ್ಚಿಗಾಗಿ ಸಾಕಷ್ಟು ಗುದ್ದಾಟ ನಡೀತಾ ಇದೆ. ಅದರಲ್ಲೂ ಕೂಡ ಎರಡೂವರೆ ವರ್ಷ ಸಿಎಂ ಮತ್ತು ಇನ್ನು ಎರಡೂವರೆ ವರ್ಷ dk shivakumar ಆಗ್ತಾರೆ ಎನ್ನುವ ಊಹಾಪೋಹಗಳು ಕೂಡ ಸಾಕಷ್ಟು ಉಂಟಾಗಿದ್ವು. ಆದ್ರೆ ಇವಾಗ ಏನು ಹುಲಿಗಮ್ಮ ದೇವಿಯ ಆರಾಧಕರು ಹೇಳ್ತಾ ಇದ್ದಾರೆ, ಇನ್ನೂ ಎರಡೂವರೆ ವರ್ಷಕ್ಕೆ ಏನು dk shivakumar ಅವರೇ ಸಿಎಂ ಆಗ್ತಾರಂತ ಹೇಳಿ ದೇವಿ ಹೇಳ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಮಂಜು.
ಒಂದು ಕಡೆಯಲ್ಲಿ ಡಿಸಿಎಂ dk shivakumar ಸಿಎಂ ಆಗಬೇಕು ಅಂತ ಸಾಕಷ್ಟು ಅಭಿಮಾನಿಗಳು ಪೂಜೆಯನ್ನ ಮಾಡ್ತಾ ಇದ್ದಾರೆ, ವ್ರತಗಳನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಯಾವಾಗ ಆಗ್ತಾರೆ ಅನ್ನುವಂತಹ ಪ್ರಶ್ನೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಪದವಿಯನ್ನ ಬಿಟ್ಕೊಡ್ತಾರೆ, ಹಾಗೆ dk shivakumar ಸಿಎಂ ಪಟ್ಟವನ್ನ ಅಲಂಕರಿಸ್ತಾರೆ ಅಂತ ಹೇಳಿದ್ದಾರೆ. ಎರಡು ತಿಂಗಳಲ್ಲಿ ಸಿಎಂ ಸ್ಥಾನವನ್ನ ಸಿದ್ದರಾಮಯ್ಯ ತ್ಯಜಿಸ್ತಾರೆ. ಹುಲಿಗಮ್ಮ ದೇವಿ ಆರಾಧಕಿ ಬೈಲಮ್ಮ ರಾಜಕೀಯ ಭವಿಷ್ಯವನ್ನ ನುಡಿದಿದ್ದಾರೆ. dk shivakumar ಸಿಎಂ ಆಗ್ತಾರೆ ಅಂತ ಭವಿಷ್ಯ ನುಡಿದಿದ್ದಾರೆ ಬೈಲಮ್ಮ.
ನನ್ನ ಮಗನ ನೀವೇನು ಚಿಂತೆ ಮಾಡಿಲ್ಲ ಅಂದ್ರೆ ಏನು ಸಿಗಲ್ಲ.
ಬಾಳಣ್ಣನವರ ಗದಗದ ಹುಲಿಗೆಮ್ಮ ದೇವಸ್ಥಾನದ ಆರಾಧಕಿ ಬೈಲಮ್ಮ ಇಪ್ಪತ್ತು ವರ್ಷದಿಂದ ದೇವಿ ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಇಲ್ಲ ನನ್ನ ಮಕ್ಕಳ ಶಿವಕುಮಾರ್ ಬರ್ತಾರ, ಚಕ್ ಚಕ್
ಈ ಹಿಂದೆಯೂ ಕೂಡ ಸುಮಲತಾ ಮಂಡ್ಯ ಸಂಸದೆ ಆಗ್ತಾರೆ ಅನ್ನುವಂತ ಒಂದು ಭವಿಷ್ಯವನ್ನ ನುಡಿದಿದ್ರು.
ಅವರ ಬರ್ತಾರ, ಶಿವಕುಮಾರ ಬರ್ತಾನ ಅಂತ ಚಕ್ಕ ಮಾಡ್ತಾರ.
ರಾಜಕೀಯ ಭವಿಷ್ಯ ಅದು ನಿಜ ಆಗಿತ್ತು. ಆ ನಂತರದಲ್ಲಿ ಈಗ ಡಿಸಿಎಂ ಆಗ್ತಾರೆ, ಎರಡು ತಿಂಗಳಲ್ಲಿ ಡಿಸಿಎಂ ಸಿಎಂ ಆಗ್ತಾರೆ ಅನ್ನುವಂತ ಭವಿಷ್ಯ ನುಡಿದಿದ್ದಾರೆ.
ಅವರ ಬರ್ತಾರ, ಶಿವಕುಮಾರ್ ಬರ್ತಾನ ನನ್ನ ಮಕ್ಕಳ ಚಿಂತೆ ಮಾಡ್ಬೇಡ್ರಿ ಅಂದ್ರ ಚಕ್ಕ ಬರ್ತಾರ. ಹೌದಾ?
ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಬಹಳಷ್ಟಿದೆ. ಅದರಲ್ಲೂ ಇವಾಗ ಸಿಎಂ ಕುರ್ಚಿಗಾಗಿ cm siddaramaiah ಮತ್ತು dk shivakumar ಅವರ ನಡುವೆ ಸಾಕಷ್ಟು ಪೈಪೋಟಿ ನಡೆದಿದೆ. ಇದು ಇಡೀ ರಾಜ್ಯದ ಜನರ ಕುತೂಹಲಕ್ಕೆ ಕಾರಣವಾಗಿದೆ. ಉತ್ತರ ಕರ್ನಾಟಕದಲ್ಲಿ ಹುಲಗಮ್ಮ ದೇವಿಯ ಆರಾಧಕರಾದಂತ ಬೈಲಮ್ಮ ದೇವಿಯರೇನಿದ್ದಾರೆ, ಆರಾಧಕರಿದ್ದಾರೆ, ಇವರು ಇವಾಗ ಭವಿಷ್ಯ ಕೂಡ ನುಡಿದಿದ್ದಾರೆ. ಏನು ಈ ಬಾರಿ dk shivakumar ಅವರು ಸಿಎಂ ಆಗ್ತಾರಂತ ಹೇಳಿ ಏನು ಇಲ್ಲಿ ನಾವು ನೋಡ್ತಾ ಇರ್ಬೋದು. ಏನು ದೇವಿಯ ಇದೇನಿದೆ ಇದನ್ನು ಎತ್ತುವ ಮೂಲಕ, ಅಂದ್ರೆ ಆರಾಧನೆ ಮಾಡಿ ಎತ್ತುವ ಮೂಲಕ ಇವಾಗ ಆ dk shivakumar ಅವರು ಮುಂದಿನ ಸಿಎಂ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಮ್ಮಾರನ್ನ ಕೇಳೋಣ. ಅಮ್ಮರು, ಈಗ ರಾಜ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ ಸಿಎಂ ಯಾರಾಗ್ಬೇಕಂತೇಳಿ. ಈಗ ಯಾರು ಸಿಎಂ ಆಗ್ತಾರೆ?
ಶಿವಕುಮಾರ್ ಆಗ್ತಾರೆ. ಶಿವಕುಮಾರ್ನ ಬಿಟ್ಟು ಯಾರು ಆಗುದಿಲ್ಲ. ಅವ್ರು ಬೇಕಾದ್ರೆ ಬೇಕಾದ ಮಿನಿ ಹೇಳಿದ್ರು ಸಾಧ್ಯ ಆಗುದಿಲ್ಲ. ಶಿವಕುಮಾರ್ಲ ಆರ್ಸಿ ಬರ್ತಾನೆ, ಅವನ ರಾಜಕೀಯ ಹೌದು. ಈಗ
ಅಂದ್ರೆ ಇವಾಗ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾರೆ, ಬಿಟ್ಟು ಕೊಡ್ತಾರ ಹೇಗೆ?
ಬಿಟ್ಟು ಕೊಡ್ತಾರೆ. ಅವರು ಇಬ್ರು ಸಿದ್ದರಾಮಯ್ಯ ಶಿವಕುಮಾರ ಅಣ್ಣ ತಮ್ಮ ನಡ್ಕೊಂಡಾರ. ಈಗಾದ್ರೂ ಅಣ್ಣ ತಮ್ಮ ಹಾಗೆ ಬಿಟ್ಟು ಕೊಡ್ತಾರ. ಅವ್ರೇನು ಅವ್ರ ಮೇಲೆ ತಪ್ಪಿಲ್ಲ. ಅವ್ರ ನಾ ನಾವಿಬ್ರು ನಡ್ಕೊಂಡಿವಿ. ಈಗ ಶಿವಕುಮಾರ್ಲಿಂದನ ನನಗೆ ಈ ಕುರ್ಚಿ ಸಿಕ್ಕೈತಿ. ಈಗ ಎರಡೂವರೆ ವರ್ಷ ನಾ ಮಾಡಿ, ಇನ್ ಎರಡೂವರೆ ವರ್ಷ ಅವ ಮಾಡ್ಲಿ ಅಂತ ಅವನ ಆತಮದಾಗ ಐತಿ. ನೀವೇನು ಹೆದರ್ಬೇಡ್ರಿ, ಆಕೈತಿ.
ಈಗ ದೇವಿ ಏನ್ ಹೇಳಿದ್ಲಮ್ಮ ನಿಮ್ಗೆ? ಯಾವ ರೀತಿ ಚಕ್ ಅಂತ ಎದ್ಲು ಅಥವಾ ಕುತ್ಕೊಂಡ್ಲು, ಏನ್ ಹೇಳಿದ್ಲು?
ಈಕಿ ದೇವಿ ಏನ್ ಹೇಳಿದ್ರ ಅನ್ನಕೇನು ಶಿವಕುಮಾರ್ ಆರ್ಸಿ ಬರ್ತಾನ, ಅವನ ರಾಜಕೀಯ ಆಳ್ತಾನ ಅಂತ ಹೇಳ್ಯಾರ.
ಕೇಳಿದ್ರಿ ಅವಾಗ ಏನಂತು?
ಹ್ಮ್
ಎದ್ದು
ಏ ಎತ್ತಿದ ಆಕಿ.
ಎತ್ತಿದ್ಲು.
ಹ್ಮ್ ಗಟ್ಟಾಗ ಗದ್ದಿಗಿನೂ ಹಾಕಿದ್ರು, ಗಟ್ಟಿಯಾಗ ಬರ್ತಂತ.
ಹಾ,
ಆಮೇಲೆ ಇಲ್ಲ, ಆಗ ಶಿವಕುಮಾರನ ರಾಜಕೀಯ ಆಳ್ತಾನಂತೆ ಎತ್ತಿನ ಎತ್ತ. ಹ್ಮ್
ಅಂದ್ರೆ dk shivakumar ಅವರ ಮುಂದಿನ ಸಿಎಂ ಆಗ್ತಾರೆ.
ಹ್ಮ್ ಮುಂದೆ ಈಗ ಇನ್ ತಿಂಗಳ ಇನ್ ತಿಂಗಳ ದೀಡ್ ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಅದ್ರ ಒಳವರ್ಗ ಅವರು ರಾಜಕೀಯ ನಿಂದಿರ್ತಾರೆ, ಆಳ್ತಾರೆ.
ಈಗ ಸಿದ್ದರಾಮಯ್ಯನವರು ಒಂದ್ ಕಡೆ ಹೇಳ್ತಾರೆ ಐದು ವರ್ಷ ನಾನು ಸಿಎಂ ಆಗಿರ್ತೀನಿ ಅಂತ ಹೇಳಿ.
ಇಲ್ಲ ಇಲ್ಲ, ಅವ ಸಿದ್ದರಾಮಯ್ಯ ಬಿಟ್ಟು ಕೊಡ್ತಾನೆ, ಹಾಗೇನಿಲ್ಲವ. ಹ್ಮ್ ನಾವ್ ಅಣ್ಣ ತಮ್ಮ ನಡ್ಕೊಂಡಿವಿ, ಇಲ್ಲಾಂದ್ರೆ ನಾವ್ ಅಣ್ಣ ತಮ್ಮಾಗ ಇರ್ತೀವಿ. ಈಗ ಎರಡೂವರೆ ವರ್ಷ ನಾ ಮಾಡೀನಿ, ಇನ್ ಎರಡು ವರ್ಷ ಅವ್ರು ಮಾಡ್ಲಿ. ನಾವು ರಾಜಕೀಯ ಒಳಗೆ ಏನೈತಿ, ನೀ ಇಷ್ಟಿಲ್ಲ ಅಂತ ನಂದಿತ್ತು ಆಳಿನಿ, ಇಲ್ಲಿ ಮೇಲೆ ಅವಂದೈತಿ ಅವ ಆಳ ಅಂತ ಬಿಟ್ಟು ಕೊಡ್ತಾನ.
ಈಗ ದೇವಿನೂ ಅದೇ ರೀತಿ ಹೇಳಿದ್ರು.
ದೇವಿನ ಆಧಾರಿತೀನಿ. ಮತ್ತೆ ಯಾಕೆ ಹೇಳ್ದ ನಿಮಗ್ ನೋಡಿತೀನಿ ನಾನು. ಏನಪ್ಪ, ನಾ ನಾನು ಚಿಲ್ಲ ನಾನು ನುಡಿಯಕ್ ದಾರಿಲ್ಲ. ಆಕೆ ಯಾವಾಗ ಆಕೆ ಯಾವ ನುಡಿ ಕೊಡ್ತಾ ನುಡಿ ಕೊಡೋಕೆ ನಾನು
ಅಮ್ಮ, ಈಗ ನಿಮ್ಮ ಭವಿಷ್ಯ ಯಾವ್ಯಾವ ನಿಜ ಆಗಿದಾವ? ಇಷ್ಟೆಲ್ಲ ಯಾರ್ಯಾರ ಈಗ ನೀವು ಭವಿಷ್ಯ ಹೇಳಿದ್ರಿ?
ಸುಮಾಲ ತಂದು ಮತ್ತೆ ಆರ್ಸಿ ಬರ್ತಾಳ.
ಏನಂತ ಹೇಳಿದ್ರಿ?
ಇದಕ್ ನಿಂತಿದ್ದಲ್ಲ ಹೋಟಿಗೆ, ಆವಾಗನ ಇವ ಕುಮಾರಿ ಕುಮಾರಸ್ವಾಮಿ ಇವನು ಇದ್ರ ಬದ್ರ ನಿಂತಿದ್ದಿಲ್ಲ. ಅವಾಗ ನಿಮ್ಮಂತಾರ ಬಂದು ಕೇಳಿದ್ರು ಹೀಗೀಗ ಅಂತೇಳಿ. ಇಲ್ಲ ಆಕೆ ನಮ್ಮ ಈಕೆ ಸುಮಲತನ ಬರ್ತಾಳ, ನೀವೇನ್ ಚಿಂತೆ ಮಾಡ್ಬೇಡ್ರಿ, ಹೆದರ್ಬೇಡ್ರಿ, ಆಕೆ ಬರ್ತಾಳ ಅಂತ ಹೇಳಿದ್ರು. ಮತ್ತೆ ಆಕೆ ಬಂದು ಏನು ಅವರು ರೊಕ್ಕ ಕೊಟ್ಟು ಕಳಿಸಿದ್ರು.
ಅವ್ರೇನು ಬಂದ್ ಭೇಟಿಯಾಗಿ ಹೋದ್ರ ನಿಮಗ?
ಅವ್ರ ದೊಡ್ಡಣ್ಣ ಅದಲ್ಲ, ದೊಡ್ಡಣ್ಣ ಸೊಸಿ ಇಲ್ಲಿ ಆಕೆ ಬ್ಯಾಸಟ್ರ ಮಗಳು, ಅವ್ರ ಕೈಯಾಗ ಮತ್ತೆ ಒಂದ್ ಹತ್ತು ಸಾವಿರ ರೂಪಾಯಿ ನನ್ನ ಮಗಳು ಮೊಮ್ಮಗಳ ಲಗ್ನ ಬಂದಿತ್ತು, ಹತ್ತು ಸಾವಿರ ರೂಪಾಯಿ ಅಮ್ಮಗ್ ಕೊಟ್ಟು ಬರ್ರಿ ಅಂತೇಳಿ ಕೊಟ್ಟು ಕಳಿಸಿದ್ದು. ಮತ್ತೆ
ಈಗ ಹಿಂದ್ ಹೇಳಿದ್ವೆಲ್ಲ ಭವಿಷ್ಯ ನಿಜ ಆಗ್ಯಾವ, ಇದು ಭವಿಷ್ಯ ನಿಜ ಆಗತ್ತಂತಾರೆ.
ಇದು ನಿಜಲ್ಲ ಆಗತ್ತ. ನಾವು ಸುಳ್ಳು ತಗಲು ಮಾತಾಡುವ ಆಕೆಲ್ಲ ಆಕಿ ದೇವಿ ಇಲ್ಲ ಆದ್ರ ಆಗತ್ತಂತ, ಆ ಲೆಕ್ಕ ಆಗುದಿಲ್ಲ ಅಂತ.
ಅದ ಮುಖ್ಯ ನೋಡು.
ಒಟ್ಟಾರೆ ಹೇಳ್ಬೇಕಂತಂದ್ರೆ ಏನು ಇವಾಗ ಸಿಎಂ ಕುರ್ಚಿಗಾಗಿ ಸಾಕಷ್ಟು ಗುದ್ದಾಟ ನಡೀತಾ ಇದೆ. ಅದರಲ್ಲೂ ಕೂಡ ಎರಡೂವರೆ ವರ್ಷ ಸಿಎಂ ಮತ್ತು ಇನ್ನು ಎರಡೂವರೆ ವರ್ಷ dk shivakumar ಆಗ್ತಾರೆ ಎನ್ನುವ ಊಹಾಪೋಹಗಳು ಕೂಡ ಸಾಕಷ್ಟು ಉಂಟಾಗಿದ್ವು. ಆದ್ರೆ ಇವಾಗ ಏನು ಹುಲಿಗಮ್ಮ ದೇವಿಯ ಆರಾಧಕರು ಹೇಳ್ತಾ ಇದ್ದಾರೆ, ಇನ್ನೂ ಎರಡೂವರೆ ವರ್ಷಕ್ಕೆ ಏನು dk shivakumar ಅವರೇ ಸಿಎಂ ಆಗ್ತಾರಂತ ಹೇಳಿ ದೇವಿ ಹೇಳ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, ಗದಗ್.